ಎಲ್ಲರಿಗೂ Crack SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ 2025ರ ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗೂ ಟಾಪ್ 30 ಅಂದರೆ ಅತಿ ಸಂಭವನೀಯ ಪ್ರಶ್ನೆಗಳು Current affairs ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಇದರಲ್ಲಿರೋ ಪ್ರತಿಯೊಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅತಿ ಸಂಭವನೀಯ ಪ್ರಶ್ನೆಗಳು ಖಂಡಿತವಾಗಿಯೂ ಪರೀಕ್ಷೆ ಇಲ್ಲಿಂದ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಬೇಕಾದರೆ ನೋಡಿ. ಸೊ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ 30 30 questions. So part 1 ಇದು. So next part 2, part 3 ಹೀಗೆ ಕ್ಲಾಸಸ್ ನಡೆಯುತ್ತೆ. ಸೊ ಒಟ್ಟು ಇಂಪಾರ್ಟೆಂಟ್ ಕ್ವಶನ್ ಮುಗಿಯೋವರೆಗೂ ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಯಾವ ಲೇಖಕರ ಫ್ಲೇಶ್ ಕಾದಂಬರಿಗೆ 2025ರ ಸಾಲಿನ ಬೂಕರ್ ಪ್ರಶಸ್ತಿ ಲಭಿಸಿದೆ? ಸೊ ಇದು ಸರಿಯಾದ ಉತ್ತರ ಡೇವಿಡ್ ಝಲೈ. ಸೊ ಈ ಪ್ರಶ್ನೆನ ಸ್ಟಾರ್ ಮಾರ್ಕ್ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ಕೇಳೇ ಕೇಳ್ತಾರೆ. ಸೊ ಅದರ ಹಾಗೆ ನೋಡಿ, 2024ರ ಆರ್ಬಿಟಲ್ ಕಾದಂಬರಿಗೆ ಬೂಕರ್ ಪ್ರಶಸ್ತಿ ಪುರಸ್ಕೃತರು ಯಾರು? ಸೊ ಇದು ಸರಿಯಾದ ಉತ್ತರ ಸಮಂತಾ ಹಾರ್ವೆ. ನೆಕ್ಸ್ಟ್ ಪ್ರಶ್ನೆ 3, 2006ರಲ್ಲಿ ಕಿರಣ್ ದೇಸಾಯಿ ಅವರು ಯಾವ ಕಾದಂಬರಿಗೆ ಬೂಕರ್ ಪ್ರಶಸ್ತಿ ನೀಡಲಾಯಿತು? ಇದು ಸರಿಯಾದ ಉತ್ತರ The Inheritance of Loss. So ಈ ಮೂರನೇ ಪ್ರಶ್ನೆ 2006ರದ್ದು. ಸೊ ಇದು ಯಾಕೆ ತೊಗೊಂಡಿದೆ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ತುಂಬ ಸಾರಿ ರಿಪೀಟಾಗಿ ಕೇಳಿದ್ದಾರೆ, ಹಾಗಾಗಿ ತೊಗೊಂಡಿದ್ದೀನಿ. ಪ್ರಶ್ನೆ 4, 2025ರಲ್ಲಿ ಗಾಜಾ ಶಾಂತಿ ಯೋಜನೆ ಅಥವಾ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವುವು? ಸೊ ಇದಕ್ಕೆ ಸರಿಯಾದ ಉತ್ತರ ಇಸ್ರೇಲ್ ಮತ್ತು ಹಮಾಸ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, 2025ರ ಶಾಂತಿ ಒಪ್ಪಂದಕ್ಕೆ ಮಧ್ಯಸ್ಥಿಕೆ ವಹಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಪ್ರಶ್ನೆ 6, NCRB report 2025 ಅಂದರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಪ್ರಕಾರ ಅತಿ ಹೆಚ್ಚು ಅಪರಾಧ ಪ್ರಕರಣ ದಾಖಲೆಯಾದ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ. ಸೊ 2023ರ ವಾರ್ಷಿಕ ವರದಿ ಬಿಡುಗಡೆ 2025ರಲ್ಲಿ ಬಿಡುಗಡೆ ಮಾಡಿದೆ. ಪ್ರಶ್ನೆ 7, NCRB report 2025 ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಪ್ರಕಾರ ಅತಿ ಕಡಿಮೆ ಅಪರಾಧ ಪ್ರಕರಣ ದಾಖಲೆಯಾದ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ನಾಗಾಲ್ಯಾಂಡ್. ಪ್ರಶ್ನೆ 8, 2025ರ ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ಬಿಡುಗಡೆ ಮಾಡಿದ ವರದಿ ಅನ್ವಯ ರೈತರ ಆತ್ಮಹತ್ಯೆಯಲ್ಲಿ ದೇಶದಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು? ಸೊ ಇದು ಸರಿಯಾದ ಉತ್ತರ 2ನೇ ಸ್ಥಾನ. ಪ್ರಶ್ನೆ 9, ದಕ್ಷಿಣ ಆಫ್ರಿಕಾ ಖಂಡದ ರಾಷ್ಟ್ರವಾದ ಬೋಟ್ಸ್ವಾನಾದಿಂದ ಭಾರತಕ್ಕೆ ಎಷ್ಟು ಚಿರತೆಗಳನ್ನು ಹಸ್ತಾಂತರಿಸಲಾಗಿದೆ? ಇದು ಸರಿಯಾದ ಉತ್ತರ ಒಟ್ಟು 8 ಚಿರತೆಗಳು. ಸೊ 2025 ನವೆಂಬರ್ 13ರಂದು ಹಸ್ತಾಂತರಿಸಲಾಯಿತು. ಪ್ರಶ್ನೆ 10, ದೇಶದ ಪ್ರತಿಷ್ಠಿತ ಸಿನಿಮೋತ್ಸವ ಎಂದೇ ಖ್ಯಾತಿಯಾದ 56ನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2025 ನವೆಂಬರ್ 20ರಿಂದ 28ರವರೆಗೆ ಎಲ್ಲಿ ನಡೆಯಿತು? ಇದು ಸರಿಯಾದ ಉತ್ತರ ಗೋವಾದ ಪಣಜಿ.
ಪ್ರಶ್ನೆ 11, 2025ರ G20 ಶೃಂಗಸಭೆಯ ಧ್ಯೇಯವಾಕ್ಯ ಏನಾಗಿತ್ತು? ಇದು ಸರಿಯಾದ ಏಕಮತೆ, ಸಮಾನತೆ ಮತ್ತು ಸುಸ್ಥಿರತೆ. ಪ್ರಶ್ನೆ 12, 2025ರ G20 ಶೃಂಗಸಭೆ ನವೆಂಬರ್ 22 ಮತ್ತು 23ರಂದು ಎಲ್ಲಿ ನಡೆಯಿತು? ಇದು ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗ್. ಸೊ ಪ್ರಶ್ನೆ 11, 12 ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಶ್ನೆ 9 ಕೂಡ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆಗೆ ಸಂಬಂಧಿಸಿದ 30ನೇ ಸಮಾವೇಶ ಅಂದರೆ COP 30 2025ರ ನವೆಂಬರ್ 10ರಿಂದ 21ರವರೆಗೆ 11 ದಿನಗಳ ಕಾಲ ನಡೆದ ಸ್ಥಳ ಯಾವುದು? ಇದು ಸರಿಯಾದ ಉತ್ತರ ಬ್ರೆಜಿಲ್ನ ಬೆಲೆಮ್ Hungar Convention Centre. So UN Climate Change COP 30 conference, Belem. ಪ್ರಶ್ನೆ 14, 2026ರ ಹವಾಮಾನ ಬದಲಾವಣೆ ಸಾಧನ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಸೊ ಇದು ಸರಿಯಾದ ಉತ್ತರ 23ನೇ ಸ್ಥಾನ. ಸೊ 10ನೇ ಸ್ಥಾನದಿಂದ 23ನೇ ಸ್ಥಾನಕ್ಕೆ ಕುಸಿತಗೊಂಡಿದೆ. ಒಟ್ಟು 13 ಸ್ಥಾನಗಳು ಕುಸಿತಗೊಂಡಿದೆ ಭಾರತ. ಪ್ರಶ್ನೆ 15, ಭಾರತವು ಹವಾಮಾನ ಬದಲಾವಣೆ ಸಾಧನ ಸೂಚ್ಯಂಕದಲ್ಲಿ ಕುಸಿತ ಕಾಣಲು ಕಾರಣಗಳು ನೋಡಿ. ಇದು ಸರಿಯಾದ ಉತ್ತರ ಕಲ್ಲಿದ್ದಲಿನ ಮೇಲಿನ ನಿರಂತರ ಅವಲಂಬನೆ, ಹೆಚ್ಚುತ್ತಿರುವ ಪಳೆಯುಳಿಕೆಗಳ ಇಂಧನ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, 2025ರಲ್ಲಿ ಯಾವ ರಾಜ್ಯದಲ್ಲಿ ಭಾರತದ ಮೊದಲ ಸೆರೆಮಿಕ್ ಪಾರ್ಕ್ ಅಂದರೆ ಅನೋಖಿ ದುನಿಯಾ ವಿಶಿಷ್ಟ ಪ್ರಪಂಚ ನಿರ್ಮಿಸಲಾಗಿದೆ? ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶದ ಖುರ್ಜಾ. ಸೊ ಇದನ್ನು ಜಗತ್ತಿನಲ್ಲಿ ಮೊದಲ ಉದ್ಯಾನವನ ಎಂದೇ ಹೇಳಲಾಗಿದೆ. ಪ್ರಶ್ನೆ 17, 2025ರ ಅಕ್ಟೋಬರ್ 24ರಂದು ದೇಶದ ಎಷ್ಟು ಸ್ಥಳಗಳಲ್ಲಿ 17ನೇ ರೋಜ್ಗಾರ್ ಮೇಳವನ್ನು ನಡೆಸಲಾಯಿತು? ಇದು ಸರಿಯಾದ ಉತ್ತರ 40 ಸ್ಥಳಗಳಲ್ಲಿ. ಪ್ರಶ್ನೆ 18, ನಾವೀನ್ಯತೆಯ ಪರಿವರ್ತನೆಯೆಡೆಗೆ ಫ್ರಮ್ ಇನೋವೇಷನ್ ಟು ಟ್ರಾನ್ಸ್ಫಾರ್ಮೇಷನ್ ಎಂಬ ಧ್ಯೇಯವಾಕ್ಯದೊಂದಿಗೆ ಭಾರತೀಯ ಮೊಬೈಲ್ ಕಾಂಗ್ರೆಸ್ನ 9ನೇ ಆವೃತ್ತಿ 2025 ಅಕ್ಟೋಬರ್ 8ರಿಂದ 11ರವರೆಗೆ ಎಲ್ಲಿ ನಡೆಯಿತು? ಇದು ಸರಿಯಾದ ಉತ್ತರ ನವದೆಹಲಿ. ಪ್ರಶ್ನೆ 19, 2025ರಲ್ಲಿ ಆಫ್ಲೈನ್ ಡಿಜಿಟಲ್ ರೂಪಾಯಿ ನೂತನ ವ್ಯವಸ್ಥೆ ಬಿಡುಗಡೆ ಮಾಡಿದ ಸಂಸ್ಥೆ? ಇದು ಸರಿಯಾದ ಉತ್ತರ RBI, Reserve Bank of India. ಸ್ನೇಹಿತರೆ, ಪ್ರತಿಯೊಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅದಕ್ಕೆ ನಾನು ಸ್ಟಾರ್ ಮಾರ್ಕ್ನ ಹಾಕಿಲ್ಲ. ಸೊ ಕರೆಂಟ್ ಅಫೇರ್ಸಲ್ಲಿ ಇಂಪಾರ್ಟೆಂಟ್ ಇರೋದೇ ನಾನು ಕ್ಲಾಸ್ ತೊಗೋತೀನಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 20, 2025ರ ಸ್ವಿಸ್ನಿಕ್ ಕ್ವಾಂಟಮ್ ಸಮಾವೇಶ ಎಲ್ಲಿ ಆಯೋಜಿಸಲಾಗಿತ್ತು? ಇದು ಸರಿಯಾದ ಉತ್ತರ ಸ್ವಿಟ್ಜರ್ಲ್ಯಾಂಡ್ನ ಜಿನೆವಾ. ಪ್ರಶ್ನೆ 21, 2025ರ ಭಾರತದ ಮೊದಲ ಕ್ವಾಂಟಮ್ ಇಂಡಿಯಾ ಶೃಂಗಸಭೆ ಆಯೋಜಿಸಲಾಗಿದ್ದ ಸ್ಥಳ? ಇದು ಸರಿಯಾದ ಉತ್ತರ ಬೆಂಗಳೂರು.
ಪ್ರಶ್ನೆ 22, 2025ರಲ್ಲಿ ಪುರಂದರದಾಸರ ಪ್ರತಿಮೆ ಎಲ್ಲಿ ಅನಾವರಣಗೊಳಿಸಲಾಯಿತು? ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶದ ಅಯೋಧ್ಯೆ. ಪ್ರಶ್ನೆ 23, ನವೆಂಬರ್ 8, 2025ರಂದು ಬೆಂಗಳೂರು ಎರ್ನಾಕುಲಂ ಸೇರಿ ಎಷ್ಟು ವಂದೇ ಭಾರತ್ ರೈಲು ಸಂಚಾರಕ್ಕೆ ಪ್ರಧಾನಿ ಮೋದಿ ಚಾಲನೆ ನೀಡಿದರು? ಇದು ಸರಿಯಾದ ಉತ್ತರ 4. ಸೊ 4 ಕಡೆ ಯಾವ್ಯಾವ ಸಂಚಾರ ಅಂತ ನೋಡಿ. ಒಂದು ಬೆಂಗಳೂರು ಎರ್ನಾಕುಲಂ, ಎರಡನೇದು ಬನಾರಸ್ ಖಜುರಾಹೋ, ಮೂರನೇದು ಲಕ್ನೋ ಸಹನಾಪುರ್, ನಾಲ್ಕನೇದು ಫಿರೋಜ್ಪುರ್ ದೆಹಲಿ. ಹೀಗೂ ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆ 24, 2025ರ ನವೆಂಬರ್ ಯಾವ ದಿನದಂದು ವಂದೇ ಮಾತರಂ ಗೀತೆಯ 150ನೇ ವರ್ಷಾಚರಣೆಯನ್ನು ಆಚರಿಸಲಾಯಿತು? ಇದು ಸರಿಯಾದ ಉತ್ತರ ನವೆಂಬರ್ 7. ಪ್ರಶ್ನೆ 25, ಕೇಂದ್ರ ಸರ್ಕಾರವು 2026-27ನೇ ಮಾರುಕಟ್ಟೆ ವರ್ಷಕ್ಕೆ ಗೋಧಿಯ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಮೋದಿ ಅಧ್ಯಕ್ಷತೆಯಲ್ಲಿ ಎಷ್ಟು ರು ಹೆಚ್ಚಿಸಿದೆ? ಇದು ಸರಿಯಾದ ಉತ್ತರ 360 ರು. ಪ್ರಶ್ನೆ 26, 2025 ನವೆಂಬರ್ 4ರಿಂದ 6ರವರೆಗೆ 3 ದಿನಗಳ ಕಾಲ ಮೊದಲ ಬಿಮ್ರೇನ್ ದ್ವೈವಾರ್ಷಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಇದು ಸರಿಯಾದ ಕೇರಳದ ಕೊಚ್ಚಿ. ಪ್ರಶ್ನೆ 27, 2026-27ರಲ್ಲಿ ತಗ್ಗಲಿರುವ ಭಾರತದ GDP ಬೆಳವಣಿಗೆ ದರ ಡ್ಯಾಶ್ ಇರಲಿದೆ ಎಂದು ವಿಶ್ವ ಬ್ಯಾಂಕ್ ಹೇಳಿದೆ. ಇದು ಸರಿಯಾದ ಶೇಕಡ 6.5. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 28, ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ NSO ಬಿಡುಗಡೆ ಮಾಡಿರೋ ವರದಿಯಲ್ಲಿ 2025ರ ಅಕ್ಟೋಬರ್ ತಿಂಗಳಲ್ಲಿ ದೇಶದಲ್ಲಿ ಚಿಲ್ಲರೆ ಹಣದುಬ್ಬರ ದಾಖಲೆ ಪ್ರಮಾಣ ಎಷ್ಟು ಕುಸಿತ ಕಂಡಿದೆ? ಇದು ಸರಿಯಾದ ಉತ್ತರ ಶೇಕಡ 0.25. ಸೊ ಅತಿ ಹೆಚ್ಚು ಕುಸಿತ ಕಂಡ ರಾಜ್ಯ ಕೇರಳ, ಶೇಕಡ 8.56. ನೆಕ್ಸ್ಟ್ ಜಮ್ಮು ಕಾಶ್ಮೀರ ಇರ್ಬೋದು. ಪ್ರಶ್ನೆ 29, ಯಾರು 2025ರಲ್ಲಿ ಹೈದರಾಬಾದ್ ಮೂಲದ ಬಾಹ್ಯಾಕಾಶ ತಂತ್ರಜ್ಞಾನ ಸ್ಟಾರ್ಟಪ್ ಸ್ಕೈರೂಟ್ ಏರೋಸ್ಪೇಸ್ನ ಇನ್ಫಿನಿಟಿ ಕ್ಯಾಂಪನ್ನು ವರ್ಚುವಲ್ ಆಗಿ ಉದ್ಘಾಟಿಸಿದರು? ಇದು ಸರಿಯಾದ ಉತ್ತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಪ್ರಶ್ನೆ 30, 2025ರಂದು ಭಾರತದ ಮೊದಲ ವಾಣಿಜ್ಯ ಕಕ್ಷೆಯ ರಾಕೆಟ್ ಆರ್ಬಿಟಲ್ ರಾಕೆಟ್ ವಿಕ್ರಮ್ 1ನ್ನು ಅನಾವರಣಗೊಳಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಸೊ ಸ್ನೇಹಿತರೆ, ಟಾಪ್ 30 ಕ್ವಶನ್ಸ್ ಇವು Current affairs. ಸೊ ಡೈಲಿ ಇದೇ ರೀತಿ ಕ್ಲಾಸನ್ನು ಹೇಳ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದರಿಂದ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.